ಚಿತ್ರದುರ್ಗದ ಭೋವಿ ಗುರುಪೀಠದಲ್ಲಿ ಜುಲೈ ಇಪ್ಪತ್ತರಂದು ನಡೆದ ಭೋವಿ ಜನೋತ್ಸವ ಸಮಾವೇಶವು ಪಕ್ಷಾತೀತವಾಗಿ ಯಶಸ್ವಿಯಾಗಿದ್ದು, ರಾಜ್ಯ ಭೋವಿ ಅಭಿವೃದ್ಧಿ ನಿಗಮಕ್ಕೆ ಐನೂರು ಕೋಟಿ ರು ಅನುದಾನ ನೀಡುವಂತೆ ಸಮಾವೇಶದೊಂದಿಗೆ ಸರ್ಕಾರಕ್ಕೆ ಮನವಿ ಮಾಡಲಾಗಿದೆ ಎಂದು ರಾಜ್ಯ ಭೋವಿ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ಎಸ್. ರವಿಕುಮಾರ್ ತಿಳಿಸಿದರು.
ಅಧಿಕಾರಿ
ಇಂದು ನಗರದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನಮ್ಮ ಸಮಾಜದ ಗುರುಗಳಾದ ಜಗದ್ಗುರು ಇಮ್ಮಡಿ ಸಿದ್ದರಾಮೇಶ್ವರ ಸ್ವಾಮೀಜಿಯವರ ಹುಟ್ಟುಹಬ್ಬ, ದೀಕ್ಷಾ ರಜತ ಮಹೋತ್ಸವ ಹಾಗೂ ಸಮಾಜದ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ, ಸಮಾಜದ ಜನಪ್ರತಿನಿಧಿಗಳಿಗೆ ಸನ್ಮಾನ ಸೇರಿ ಹಲವು ಕಾರ್ಯಕ್ರಮಗಳ ಮಹಾಮಿಲನವಾಗಿ ಭೋವಿ ಜನೋತ್ಸವ ನಡೆಸಲಾಯಿತು. ಸಮಾವೇಶಕ್ಕೆ ಎಲ್ಲ ಪಕ್ಷಗಳ ಮುಖಂಡರು, ಗಣ್ಯರು ಭಾಗವಹಿಸುವ ಮೂಲಕ ಸಮಾವೇಶ ಪಕ್ಷಾತೀತವಾಗಿ ಯಶಸ್ವಿಯಾಗಿದ್ದು, ಸಮಾಜದ ಜನರಿಗೆ ತುಂಬಾ ಸಂತಸ ತಂದಿದೆ ಎಂದು ಹೇಳಿದರು.
ಅಧ್ಯಕ್ಷರು ಮಾಡಲಿಲ್ಲ ಅವರು. ಅಧಿಕಾರಿಗಳು ಯಾರು ಹೇಳೋರು ಇರಲಿಲ್ಲ ಅಂತೇಳಿ ಎಮ್ ಡಿ ಮತ್ತು ಅವರ ಜಿ ಎಮ್ಗಳು ಪರಿಪಟ್ಟರು.
ಅಧಿಕಾರಿಗಳ ನಡುವೆ
ಅಧಿಕಾರಿಗಳು ಒಂದು ಇದೆ. ತನಿಖೆ ಏನಿಲ್ಲ, ಹಿಂದೆ ಸಿ ಒ ಡಿಗಿತ್ತು. ಈಗ ನಾವು ಹೋದ್ಮೇಲೆ ಎಸ್ ಐ ಟಿ ಕೊಟ್ಬಿಟ್ಟಿದ್ದೀವಿ. ಎಸ್ ಐ ಟಿ ಕೊಟ್ಟಿದ್ವಿ. ಎಸ್ ಐ ಟಿ ಭಾರಿ ಸ್ಪೀಡಾಗಿ ನಡೀತಿದೆ. ಯಾಕಂದರೆ ಒಂದು ವರ್ಷ ಆಗಿತ್ತು ಅದು. ಹಿಂದೆ ಸಿ ಒ ಡಿಯವರು ಮಾಡ್ತಾನೆ ಇರಲಿಲ್ಲ. ಅದನ್ನು ಸಿ ಎಮ್ ಗಮನಕ್ಕೆ ತಂದು ಸಿ ಎಮ್ಮೇ ಕರೆಸಿದ್ರು. D K Shivakumar C M ಕರೆಸಿ ಎಲ್ಲ ದಾಖಲೆಗಳೆಲ್ಲ ಒದಗಿಸಿದ್ದಾರೆ. ಹಿಂದೆಲ್ಲ ರೆಡಿಯಾಗಿತ್ತು. ಅದನ್ನು ಈಗ ಎಸ್ ಐ ಟಿ ಕೊಟ್ಟಿದ್ವಿ. ಬಹುಶಃ ನನಗೆ ಗೊತ್ತಿದ್ದಂಗೆ ಅದರಲ್ಲಿ ಇವ್ರನ್ನ ಅಧ್ಯಕ್ಷರು ಮಾಡಲಿಲ್ಲ ಅವರು. ಅಧಿಕಾರಿ ಸರ್ಕಾರ ನಮಗೆ ರಕ್ಷಣೆ ನೀಡಿ ಟ್ರೆಜರಿ ಹಾಕ್ಬಿಟ್ಟಿದೆ. ಏನಾರು ಒಂದು.
ಚರ್ಚೆ ಮಾಡಿ ಅನುಷ್ಠಾನಕ್ಕೆ ತರಬೇಕು ಅಂಥೇಳಿ ಒಂದು ಐನೂರು ಕೋಟಿನಾರ ಈ ಬಡ್ಜೆಟಲ್ಲಿ ನಮ್ಮ ಭೋವಿ ಅಭಿವೃದ್ಧಿ ನಿಗಮ ಕೊಡಬೇಕು ಅಂತೇಳಿ ಅದಕ್ಕೆ ಒತ್ತಾಯನೂ ಕೂಡ ಮಾಡಿದ್ದಾರೆ. ಅದಕ್ಕೆ ಮುಖ್ಯಮಂತ್ರಿಗಳು ಕೂಡ ಸಹಮತವನ್ನು ವ್ಯಕ್ತಪಡಿಸಿದ್ದಾರೆ. ಜೊತೆಯಲ್ಲಿ ನೂತನವಾಗಿ ಕೆ ಪಿ ಎಸ್ ಸಿ ಸದಸ್ಯರು ದೇವೇಂದ್ರಪ್ಪನವರ ನಮ್ಮ ಸಮುದಾಯದ ಇತಿಹಾಸದಲ್ಲೇ ಕೆ ಪಿ ಎಸ್ ಸಿ ಮೆಂಬರ್ನ ಮಾಡಿರಲಿಲ್ಲ. ಆದರೆ ಈಗಿನ ಮುಖ್ಯಮಂತ್ರಿಗಳು ಸರ್ಕಾರದಲ್ಲಿ ನಮಗೆ ಕೆ ಪಿ ಎಸ್ ಸಿ ಮೆಂಬರ್ನು ಕೂಡ ಮಾಡಿ ಈ ಒಂದು ಸಮಾವೇಶದಲ್ಲಿ ಅವರು ಕೂಡ ಅಭಿನಂದನೆ ಕೂಡ ಸಲ್ಲಿಸುವಂಥ ಕೆಲಸ ಆಗಿದೆ. ಮುಂಬರುವ ದಿನಗಳಲ್ಲಿ ಕೂಡ ನಮ್ಮ ಸಮುದಾಯಕ್ಕೆ ಇನ್ನೊಂದು ಬೇಡಿಕೆಯನ್ನು ಸ್ವಾಮೀಜಿಗಳ ನೇತೃತ್ವದಲ್ಲಿ ಎಲ್ಲರೂ ಇಟ್ಟಿದ್ದಾರೆ. ಮುಂಬರ್ತಕ್ಕಂಥ ವಿಧಾನ ಪರಿಷತ್ ಸದಸ್ಯರು ಕೂಡ ನಮ್ಮ ಸಮುದಾಯಕ್ಕೆ ಇದುವರೆಗೂ ಕೂಡ ನಾಮಿನೇಟೆಡ್ ಕೊಟ್ಟಿಲ್ಲ, ಅದನ್ನು ಕೂಡ ಕಲ್ಪಿಸಿಕೊಡ್ಬೇಕು ಅಂಥೇಳಿ ಎಲ್ಲ ಒಕ್ಕೊರಲಿನ ಸಮಾವೇಶದಲ್ಲಿ ಮನವಿಯನ್ನು ಕೂಡ ಮಾಡಿಕೊಳ್ಳಾಯಿತು. ಏನಪ್ಪ ಅಂದರೆ ಸರ್ಕಾರ ಏನು ನಮಗೆ ಈ ಉನ್ನತ ಶಿಕ್ಷಣಗಳಿಗೆ ಅವಕಾಶಗಳನ್ನು ಓದಲಿಕ್ಕೆ ರಿಸರ್ವೇಷನ್ ಕೊಟ್ಟಿದ್ದರ ಪರಿಣಾಮ ಅವರೆಲ್ಲರೂ ಕೂಡ ಇವತ್ತು ಯು ಪಿ ಎಸ್ ಅಲ್ಲಿ ಕೂಡ ಆಯ್ಕೆಯಾಗಿದ್ದಾರೆ. ಅವರು ಕೂಡ ಅಭಿನಂದನೆ ಸಲ್ಲಿಸರು. ಜೊತೆಯಲ್ಲಿ ಸುಮಾರು ರಾಜ್ಯದಾದ್ಯಂತ ಐನೂರಕ್ಕೂ ಹೆಚ್ಚು ಮಕ್ಕಳನ್ನು ಅತಿ ಹೆಚ್ಚು ಅಂಕವನ್ನು ತೊಂಬತ್ತು ಪರ್ಸೆಂಟ್ ಶೇಕಡ ತೆಗೆದುಕೊಂಡಂಥವರಿಗೆ ಮೇಲ್ಪಟ್ಟವರು ಎಲ್ಲರೂ ಕೂಡ ಒಂದು ಐನೂರು ಜನಕ್ಕೂ ಹೆಚ್ಚು ಒಂದು ಪ್ರೋತ್ಸಾಹ ಧನವನ್ನು ಮಠದಿಂದ ನೀಡೋದ್ರ ಮುಖಾಂತರವಾಗಿ ಅವರು ಎಲ್ಲರೂ ಕೂಡ ಗೌರವವನ್ನು ಸಲ್ಲಿಸಲಾಯಿತು. ಜೊತೆಯಲ್ಲಿ ಈಗೇನು ಚುನಾಯಿತ ಪ್ರತಿನಿಧಿಗಳು ಆಯ್ಕೆಯಾಗಿರ್ತಕ್ಕಂಥ ಗ್ರಾಮ ಪಂಚಾಯತಿ ಮಟ್ಟದಿಂದ ಹಿಡಿದು ಸಚಿವರವರೆಗೂ ಎಲ್ಲರನ್ನೂ ಕೂಡ ಅಭಿನಯಿಸುವಂಥ ಕೆಲಸ ಆಗಿತ್ತೆ. ಮುಂಬರುವ ದಿನಗಳಲ್ಲಿ ನಮ್ಮ ಸಮಾಜದ ಮಠ ದಾಸೋಹ ಮಾಡೋದ್ರ ಮುಖಾಂತರವಾಗಿ ಶಿಕ್ಷಣದ ದಾಸೋಹವನ್ನು ಕೊಡಬೇಕು ಅಂತೇಳಿ ಒಕ್ಕೊರಳಿಂದ ಅಭಿಪ್ರಾಯನ ಮಂಡಿಸಿ ಸರ್ಕಾರದ ಅನುದಾನನೂ ಕೂಡ ನಮ್ಮ ಸಮುದಾಯದಲ್ಲಿ ಆರ್ಥಿಕವಾಗಿ ಮೇಲೆತ್ತಲಿಕ್ಕೆ
Kolar Kolar M Kolar M P ಕೋಲಾರದಿಂದ ಎಂ ಪಿ ಮಲ್ಲೇಶ್ ಬಾಬು.
ಇದನ್ನು ಕೂಡ ಮಾಡೋದು. ಜೊತೆಯಲ್ಲಿ ಈ ರಾಜ್ಯದ